Vijayalakshmi darshan ಅವರು ಈಗ ತುಂಬ ದಿನಗಳ ನಂತರ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಅದೇನು ನೋಡೋಣ ಬನ್ನಿ. darshan Vijayalakshmi ಅವರು ಈಗಾಗಲೇ ಆನಿವರ್ಸರಿ ನಂತರ pavithra gowda ರವರು ಕೊಟ್ಟ ಕಾಟಕ್ಕೆ ತುಂಬ ಮಂಕಾಗಿದ್ದರು. ಹಾಗಾಗಿ Vijaylaxmi ಅವರು ಪತಿಯ ಮೇಲೆ ಹೀಗೆಲ್ಲ ಆರೋಪ ಹೊರಿಸಿರುವುದಾಗಿ ಗೊತ್ತಾಗಿ ನಾನು ನಮ್ಮ ಲಾಯರನ್ನು ಹಿಡಿದು ದೂರನ್ನು ಕೊಡುತ್ತೇನೆ ಎಂದು ಹೋಗಿ ಹೇಳಿದಾಗ ಅವರು ಯಾರೂ ತಮ್ಮ ಸುದ್ದಿಗೆ ಬರಲಿಲ್ಲವೆಂದು ತುಂಬ ಖುಷಿಯಾಗಿದ್ದರು. ಹಾಗೂ pavithra gowda ರವರು ತಾಳ್ಮೆಯೇ ಎಲ್ಲದಕ್ಕೂ ಉತ್ತರ ಎಂದು ಅವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಟಾಂಗನ್ನು ಕೊಟ್ಟಿದ್ದರು. ಹಾಗಾಗಿ Vijaylaxmi ಅವರು ಸರಿಯಾಗಿ ಅವರಿಗೆ ಮಣ್ಣು ಮುಕ್ಕಿಸಿದ್ದಾರೆ pavithra gowda ರವರಿಗೆ. ನಾನು ಎತ್ತಿನ ಗಾಡಿಯಲ್ಲಿ ನಮ್ಮ ಯಜಮಾನರ ಜೊತೆ ತುಂಬ ಖುಷಿಯಾಗಿ ಇದ್ದೇನೆ ಎಂದು ಹೇಳಿಕೊಂಡಿದ್ದರು. ಇದಾದ ನಂತರ darshan Vijayalakshmi ಅವರು ತಮ್ಮ ಫಾರ್ಮ್ ಹೌಸ್ನಲ್ಲಿರುವ ವಿನಿಶ್ ಫಾರ್ಮ್ ಹೌಸ್ನಲ್ಲಿರುವ ಮೈಸೂರಿನಲ್ಲಿ ಅವರು ತಮ್ಮ ಪತಿಯ ಜೊತೆ ತುಂಬ ಖುಷಿಯಾಗಿ ಇದ್ದೇನೆ ನಾನು ಎಂದು ಎತ್ತಿನ ಗಾಡಿಯಲ್ಲಿ ಒಂದು ಫೋಟೋವನ್ನು ಹಾಕಿಕೊಂಡು ಎಲ್ಲರಿಗೂ ನೋಡುವಂತೆ ಅವರು pavithra gowda ರವರಿಗೆ ಹೊಟ್ಟೆಯನ್ನು ಉರಿಸಿದ್ದರು. ಹಾಗಾಗಿ Vijaylaxmi ಅವರಿಗೆ ಅರೆಸ್ಟ್ ವಾರೆಂಟ್ ಕೂಡ ಮತ್ತು ಇಶ್ಯೂ ಆಗಿತ್ತು. ಅದು ಏನೆಂದರೆ ಅವರಿಗೆ ಮೈಸೂರಿನಲ್ಲಿರುವ ಒಂದು ಬಾತುಕೋಳಿಗಳನ್ನು ಸಾಕಿರುವುದಕ್ಕಾಗಿ ಇದು ಏಷ್ಯಾದ ಬಾತುಕೋಳಿ, ತಾವು ಸಾಕಲು ತಪ್ಪು ಎಂದು ಹೇಳಿ ಸಮನ್ಸ್ ಕೂಡ ಜಾರಿಯಾಗಿದೆ. ಅವರು ಕೋರ್ಟಿಗೆ ಅಟೆಂಡ್ ಮಾಡುತ್ತೇನೆ ಎಂದು ಕೂಡ ಹೇಳಿದ್ದಾರೆ. ಹಾಗಾಗಿ ಸಾಕಷ್ಟು ಕಷ್ಟಪಡುತ್ತಿರುವ Vijaylaxmi ಅವರು ಈಗ ತುಂಬ ಗಂಡನ ಜೊತೆ ತುಂಬ ಖುಷಿಯಾಗಿದ್ದಾರೆ. ಎಲ್ಲರೂ ಹೀಗೆ ಇರಬೇಕು ಎಂದು ಕೇಳಿಕೊಳ್ಳುತ್ತಿದ್ದಾರೆ. Vijaylaxmi ಹಾಗೂ ಡಿ ಬಾಸ್ಗೆ ಜೈ ಎಂದು ಹೇಳುತ್ತಾ ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್.